ಕಳೆದ ಏಳನೇ ತಾರೀಕಿನಂದು ನಮ್ಮ ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಲ್ಲೊಳ್ಳಿ ಮೂಡಲ್ಗಿ ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿ ನಮಗೆ ಅನಾಮಧೇಯ ಶವ ಸಿಕ್ಕಿರುತ್ತೆ ನಮ್ಮ ಪೊಲೀಸರಿಗೆ ಬೆಳಗ್ಗೆ ಮಾಹಿತಿ ಬರುತ್ತೆ ತಕ್ಷಣ ಹೋಗ್ತಾರೆ ಶವದ ಪರಿಸ್ಥಿತಿಯನ್ನ ಅವಲೋಕನೆ ಮಾಡಿದಾಗ ಈಗಾಗಲೇ ಕೊಲೆ ಆಗ್ಬಿಟ್ಟು ಸುಮಾರು ಐದಾರು ದಿವಸ ಆಗಿರುವಂತದ್ದು ಕಂಡು ಬರುತ್ತೆ ಜೊತೆಗೆ ದೇಹದ ಯಾವುದೇ ಭಾಗಗಳು ಗುರುತಿಸುವಂತ ಸ್ಥಿತಿಯಲ್ಲಿ ಇರೋದಿಲ್ಲ ಪೂರ್ತಿ ಕೊಳೆತು ಮ್ಯಾಗೋಟ್ಸ್ ಎಲ್ಲ ಹಾಕ್ಬಿಟ್ಟು ನಾವು ಅದನ್ನ ನೋಡಿದಾಗ ಅನಾಥ ಶವ ಅಂತ ಒಂದು ತೀರ್ಮಾನಕ್ಕೆ ಬಂದು ಯಾಕಂದ್ರೆ ಅಲ್ಲಿವರೆಗೂ ಯಾರು ಕೂಡ ಐಡೆಂಟಿಫೈ ಮಾಡಿರಲಿಲ್ಲ ಆ ರೀತಿ ಒಂದು ಅನಾಥ ಶವ ಅನ್ಯಾಚುರಲ್ ಡೆತ್ ಅಸಹಜ ಸಾವು ಪ್ರಕರಣ ಅನ್ನೋ ಒಂದು ಪ್ರಕರಣ ದಾಖಲು ಮಾಡ್ಕೊಂಡ್ವಿ ಪೋಸ್ಟ್ ಮಾರ್ಟಮ್ ಮಾಡಬೇಕಾದ್ರೆ ನಮ್ಗೆ ವೈದ್ಯರು ಕೆಲವೊಂದು ವಿಚಾರದಲ್ಲಿ ಸಂಶಯನ ವ್ಯಕ್ತಪಡಿಸಿದ್ರು ಆ ಸಂಶಯದ ಪ್ರಕಾರ ನಮ್ಮ ಪೊಲೀಸರು ತಮ್ಮ ತನಿಖೆಯನ್ನ ಕೈಗೊಂಡ್ರು ಕೆಲವು ದಿನಗಳ ನಂತರ ನಮ್ಗೆ ಗೊತ್ತಾಯ್ತು ಮೃತನಾದಂತ ವ್ಯಕ್ತಿ ಹನುಮಂತ ತಳವಾರ್ ಅಂತ ಹೇಳಿ ಅವನು ಪಕ್ಕದ ಕಲೋಳಿ ಗ್ರಾಮದ ಹನುಮಂತ ತಳವಾರ್ ಅಂತ ಹೇಳಿ ಅವನು ಇತರ ನಾಲ್ಕೈದು ಜನರ ಜೊತೆ ಅವತ್ತಿನ ದಿವಸ ಹೋಗಿದ್ದನ್ನ ನಮ್ಮ ಪೊಲೀಸರು ತಮ್ಮ ತನಿಖೆಯಲ್ಲಿ ಪತ್ತೆ ಮಾಡ್ತಾರೆ ಅದರ ಮೇಲೆ ನಮ್ಮ ಪೊಲೀಸರು ಮತ್ತಷ್ಟು ವಿಚಾರಣೆಗೆ ಒಳಪಡಿಸಿದಾಗ ಅವರಿಗೆ ಗೊತ್ತಾಗುತ್ತೆ ಅವನ ಜೊತೆ ಯಾರ್ಯಾರು ಹೋಗಿದ್ರು ಅಂತ ಹೇಳಿ ಅದರಲ್ಲಿ ಒಬ್ಬ ಸಂಶಯಾಸ್ಪದ ವ್ಯಕ್ತಿಯನ್ನ ಕರೆತಂದು ವಿಚಾರಣೆಗೆ ಒಳಪಡಿಸಿದಾಗ ನಮ್ಗೇನು ಗೊತ್ತಿರೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ ಮತ್ತೆ ಅವರು ಅವತ್ತಿನ ದಿವಸ ಎಲ್ಲಿದ್ರು ಅಂತಂದಾಗ ಕೆಲವೊಂದು ಮಾಹಿತಿಯನ್ನ ಆ ವ್ಯಕ್ತಿ ಹಂಚ್ಕೊತಾನೆ ಅದೇ ಸಂದರ್ಭದಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನ ಕರೆತಂದು ವಿಚಾರಣೆ ಮಾಡಿದಾಗ ಈ ವ್ಯಕ್ತಿ ಹೇಳಿರೋದಕ್ಕೂ ಮತ್ತೊಬ್ಬ ವ್ಯಕ್ತಿ ಹೇಳಿರೋದಕ್ಕೂ ಹೇಳಿರೋ ಕೊಟ್ಟಿರೋ ಹೇಳಿಕೆಗೂ ವೈರುದ್ಧಗಳು ಕಾಣಿಸ್ತವೆ ಅದ್ರ ಮೇಲೆ ಮತ್ತೆ ಹೆಚ್ಚಿನ ತನಿಖೆಯನ್ನು ನಮ್ಮ ಪೊಲೀಸರು ಕೈಗೊಂಡಾಗ ಆರೋಪಿಗಳು ಈ ಕೊಲೆಯ ಸಂಚಿನ ಕಥೆಯನ್ನ ಬಿಡಿಸಿಡ್ತಾರೆ ಮೃತನಾದಂತ ಹನುಮಂತ್ ತಳವಾರ್ನ ಸ್ವತಃ ಸಹೋದರ ಬಸಪ್ಪ ತಳವಾರ್ ಈ ಕೊಲೆಯ ಸಂಚಿನ ಮುಖ್ಯ ರೋಗಿ ಅವನು ಮತ್ತೆ ಇತರ ಮೂರು ಜನ ಸಚಿನ್ ಈರಪ್ಪ ಮತ್ತೆ ಬಾಪು ಶೇಖ್ ಇವರೆಲ್ಲರೂ ಸೇರ್ಕೊಂಡು ಇವನ ಕೊಲೆಯನ್ನ ಮಾಡಿರ್ತಾರೆ ಕೊಲೆಗೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಇವನು ಬಸಪ್ಪ ತಳವಾರ್ ತನ್ನ ಅಣ್ಣನ ಹೆಸರಿನಲ್ಲಿ ತಾನೇ ಒಂದು ಜೀವ ವಿಮೆ ಪಾಲಿಸಿಯನ್ನ ಮಾಡಿಸಿರ್ತಾನೆ ಐವತ್ತು ಲಕ್ಷ ರೂಪಾಯಿ ಈ ಜೀವ ವಿಮೆ ಪಾಲಿಸಿ ಹೇಗೆ ಮಾಡೋದು ಅಂತಂದ್ರೆ ಯಾರಿಗೆ ಕಮ್ಮಿ ವಯಸ್ಸಿರುತ್ತೋ ಅವರಿಗೆ ಪಾಲಿಸಿ ಮಾಡಿಸಿದ್ರೆ ಅದರದ್ದು ಪ್ರೀಮಿಯಂ ತುಂಬಾ ಕಮ್ಮಿ ಇರುತ್ತೆ ಸೊ ಹಾಗಾಗಿ ಇವನು ತನ್ನ ಸಹೋದರನ ಹೆಸರಿಗೆ ಪಾಲಿಸಿ ಮಾಡಿಸಿ ತಾನೇ ಅದರ ನಾಮಿನಿ ಬೆನಿಫಿಷರಿ ಆಗಿ ನಾಮಿನೇಟ್ ಮಾಡ್ಕೊತಾನೆ ಮಾಡ್ಕೊಂಡ್ಬಿಟ್ಟು ಈ ಇತರ ಮೂರು ಜನರಿಗೆ ಹಣದ ಆಮಿಷವನ್ನು ಒಡ್ತಾನೆ ಈ ತರ ನಾನು ಪಾಲಿಸಿ ಮಾಡಿಸಿದ್ದೀನಿ ನನ್ನ ಸಹೋದರ ತೀರ್ಕೊಂಡ್ರೆ ನನಗೆ ಸುಮಾರು ಐವತ್ತು ಲಕ್ಷ ಬರ್ತೈತಿ ಅದರಲ್ಲಿ ನಿಮಗೆ ಒಬ್ಬರಿಗೆ ಎಂಟು ಲಕ್ಷ ಇನ್ನಿಬ್ಬರಿಗೆ ತಲಾ ಐದು ಐದು ಲಕ್ಷ ಕೊಡ್ತೀನಿ ಅನ್ನೋ ಒಂದು ಆಮಿಷ ರೆಡ್ಡಿ ಅವ್ರನ್ನ ಈ ಕೊಲೆಯ ಸಂಚಿನಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡ್ತಾರೆ ಈ ಕೊಲೆ ನಡೆದ ದಿನದ ದಿವಸದಂದು ಹನುಮಂತ ತವರ್ಗಿ ನಾಲ್ಕು ಜನ ಸೇರಿಸಿ ಅವನಿಗೆ ಚೆನ್ನಾಗಿ ಕುಡಿಸ್ಬಿಟ್ಟು ನಮಗೆ ಶವ ಎಲ್ಲಿ ಸಿಕ್ಕಿರುತ್ತೋ ಆ ಗದ್ಯಾತ್ರವನ್ನ ಕರ್ಕೊಂಡು ಬಂದಿರ್ತಾರೆ ಇಬ್ರು ಅವನ್ನ ಹಿಡ್ಕೊಂಡಿರ್ತಾರೆ ಇನ್ನಿಬ್ರು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡ್ತಾರೆ ರಾಡ್ನಿಂದ ತದನಂತರ ಅಲ್ಲಿ ಅವನು ಸತ್ ಮೇಲೆ ಅಲ್ಲೇ ಸ್ವಲ್ಪ ಗದ್ದೆ ಒಳಗಡೆ ಹಾಕ್ಬಿಟ್ಟು ಪೊಲೀಸರಿಗೆ ದಾರಿ ತಪ್ಪಿಸುವ ನಿಟ್ಟಿನಲ್ಲಿ ಅವನ ಶವದ ಪಕ್ಕ ಈ ಕೆಲವೊಂದಿಷ್ಟು ಶ್ರೀಗಂಧ ಮರದ ತುಂಡುಗಳನ್ನ ಅಲ್ಲಿ ಇಟ್ಟು ಹೋಗಿರ್ತಾರೆ ಸೊ ನಮ್ಮ ಪೊಲೀಸರು ಕೂಡ ಪ್ರಾರಂಭದಲ್ಲಿ ಇದು ಸೀಗಂಧ ಮರ ತುಂಡ ಕಳುವಿನ ಪ್ರಕರಣ ಅವನು ಬಹುಶಃ ತಗೊಂಡು ಹೋಗ್ಬೇಕಾದ್ರೆ ಹೃದಯಾಘಾತ ಆಗಿರ್ಬೋದು ಅಥವಾ ಇನ್ನಿತರ ಜೊತೆ ಹಂಚ ವಿಚಾರದಲ್ಲಿ ಗಲಾಟೆ ಆಗಿರಬಹುದು ಅನ್ನೋ ಒಂದು ಸಂಶಯದಿಂದ ಪ್ರಕರಣವನ್ನ ನಾವು ಸಹಜ ಸಾವು ಪ್ರಕರಣ ಅಂತ ನಾವು ಕೈಗೆತ್ತಿಕೊಂಡಿದ್ವಿ ಆದ್ರೆ ನಮ್ಮ ಗೋಕಾಕ್ ಎಸ್ ಪಿ ಮತ್ತೆ ಅವರ ತಂಡ ವಿಶೇಷವಾಗಿ ಘಟಪ್ರಭಾ ಇನ್ಸ್ಪೆಕ್ಟರ್ ಮತ್ತೆ ಅವ್ರ ತಂಡದವರು ಈ ಒಂದು ಅಸಹಜ ಸಾವು ಪ್ರಕರಣವನ್ನ ಖುಲಾಸೆ ಮಾಡಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಅವರಿಗೆ ಅಭಿನಂದನೆಗಳು ಹ ಅದು ಸೀಜನ್ ಕಟ್ಟಿಗೆ ಅವರು ಮುಂಚೆನೆ ಬೇರೆ ಕಡೆಯಿಂದ ಇದು ಮಾಡ್ಕೊಂಡು ಕಳ್ತನ ಮಾಡ್ಕೊಂಡು ತಂದಿರ್ತಾರೆ ಸೊ ಆ ವಿಚಾರದಲ್ಲಿ ಕೂಡ ನಾವು ಒಂದು ತನಿಖೆಯನ್ನ ಮಾಡ್ತಾ ಇದ್ದೀವಿ ಅದೊಂದು ಸಪ್ರೇಟ್ ಮಾಡ್ತೇವೆ ಲಾಕ್ಸ್ ಕಟ್ ಮಾಡಿಬಿಟ್ಟು ಸುಮಾರು ಇಷ್ಟಿಷ್ಟು ಒಂದು ಮೊಳ ಉದ್ದದ್ದು ಮತ್ತೆ ಸುಮಾರು ಒಂದು ಇಷ್ಟು ಇಷ್ಟು ಇರುವಂತದ್ದು ಶ್ರೀಗಂಧ ಅದು ಕೆಜಿ ನಮಗೆ ಕರೆಕ್ಟ್ ಆಗಿರುತ್ತಲ್ಲ ಕರೆಕ್ಟ್ ಇವನು ತಾನೇ ಮಾಡಿಸಿರೋದ್ರಿಂದ ತಾನೇ ನಾಮಿನಿ ಮಾಡ್ಕೊಂಡ ಅದರಲ್ಲಿ ಪಾಲಿಸಿಯಲ್ಲಿ ನೀವು ಬರಿಬೇಕಾಗಿರುತ್ತೆ ಯಾರು ನಾಮಿನಿ ಅಂತ ಹೇಳ್ಬಿಟ್ಟು ಇವನು ತನ್ನೇ ನಾಮಿನಿ ಮಾಡ್ಕೊಂಡಿದ್ದ ಮದುವೆ ಆಗಿತ್ತು ಅವನು ಸುಮಾರು ಒಂದ್ ವರ್ಷದ ಹಿಂದೆ ಮಾಡಿಸಿದ್ರು ಒಂದ್ ವರ್ಷದ ಹಿಂದೆ ಆಮೇಲೆ ಇದಕ್ಕೆ ಇನ್ನೊಂದು ಹಿನ್ನೆಲೆ ಇದೆ ಅವನು ಈ ಇನ್ಸುರೆನ್ಸ್ ಪಾಲಿಸಿದ ಬೆನಿಫಿಟ್ ಅವ್ರ ಚಿಕ್ಕಪ್ಪನ ಮಗ ಬಟ್ ವಯೋ ವಯೋಸಹಜ ಕಾಯಿಲೆಯಿಂದ ಬಳಲಿ ಡೆತ್ ಆಗಿತ್ತು ಆ ಸಂದರ್ಭದಲ್ಲಿ ಅವರ ಚಿಕ್ಕಪ್ಪನ ಮಗನಿಗೆ ಈ ಜೀವ ವಿಮೆ ಪಾಲಿಸಿದು ಹಣ ಬಂದಿತ್ತು ಸೊ ಅದನ್ನ ನೋಡ್ಕೊಂಡು ಇವನು ಈ ರೀತಿ ಒಂದು ಸಂಚನ್ನ ಮಾಡಿದ್ದು

ನಮ್ ತನಿಖೆಯಲ್ಲಿ ಮತ್ತೆ ಹೊಸದೇನೇ ಇವನು ಇವ್ರ ಐದು ಜನ ಜೊತೆಗೆ ಹೋಗಿರೋದನ್ನ ಒಬ್ರು ನಮ್ಮ ತನಿಖೆ ಇದ್ರಲ್ಲಿ ಗೊತ್ತಾಗುತ್ತೆ ತನಿಖೆಯಲ್ಲಿ ಗೊತ್ತಾದಾಗ ಅವ್ರು ಎಲ್ಲಿ ಅಂತ ನೋಡಿದಾಗ ಊರಲ್ಲಿ ಇರಲ್ಲ ನಾಲ್ಕು ಜನ ಹೋಗಿರ್ತಾರೆ ಹಾಗಾಗಿ ನಾವು ಆ ಒಂದು ಜಾಡಿನ ಮೇಲೆ ತಮ್ಮ ಇರ್ತಾರೆ ಇನ್ನು ಉಳಿದ ಮೂರ್ ಜನ ಕಾಣ್ತಾರೆ ಇಲ್ಲ ಇದು ಇಟ್ ವಾಸ್ ಅ ಪ್ರಾಮಿಸ್ ಏನು ಇನ್ಶೂರೆನ್ಸ್ ಹಣ ಬಂದ್ಮೇಲೆ ಒಬ್ಬ ಲಕ್ಷ ಇನ್ನೊಬ್ರಿಗೆ ಐದು ಲಕ್ಷ ಮತ್ತೊಬ್ಬರಿಗೆ ಐದು ಲಕ್ಷ ಹದಿನೆಂಟ್ ಲಕ್ಷ ಕೊಡ್ತೀನಿ ನೋಡಿದೆ ಅದು ಪೊಲೀಸ್ ಠಾಣೆ ಎದುರುಗಡೆ ಒಬ್ಬ ವ್ಯಕ್ತಿ ಕುಡಿತಾ ಕೂತಿರೋದಲ್ವಾ ಹಾಕೊಂಡು ನಂಗೆ ಬಂದಿರೋ ಮಾಹಿತಿ ಬೇರೆ ಅವನಲ್ಲಿ ಕುಡಿತಾ ಕೂತಿದ್ದ ಅದೇ ನಮ್ಮ ಪೊಲೀಸ್ ಠಾಣೆಗೆ ಏನೋ ಬಂದಿರಲಿಲ್ಲ ಅಂತ ಹೇಳಿ ನಮ್ಮ ಪೊಲೀಸ್ ಗಮನಕ್ಕೆ ಬಂದಿರಲಿಲ್ಲ ಅದು ಯಾರೊಬ್ರು ಶೇರ್ ಮಾಡಿದ್ರು ಆ ನಮ್ಮ ಇನ್ಸ್ಪೆಕ್ಟರ್ಗೆ ಡಿ ಎಸ್ ಪಿ ಕಳಿಸಿದ ಅವರನ್ನ ಕರೆದ್ಬಿಟ್ಟು ವಿಚಾರಣೆ ಮಾಡ್ತಾ ಇದ್ದೀವಿ ಅಲ್ಲ ನಂಗೆ ಇನ್ನು ಅದ್ರ ಬಗ್ಗೆ ಸಂಪೂರ್ಣ ವಿಚಾರಗಳು ವಿಚಾರಣೆ ಮಾಡ್ತಾ ಇದ್ದೀವಿ ನಾನು ಅಪ್ಡೇಟ್ ಮಾಡ್ತೀನಿ ಮಾಡಿದ್ದಾರೆ ಬಟ್ ಅದರಲ್ಲಿ ನಮ್ಗೆ ಸೋಫಾರ್ ನಮ್ಮ ತನಿಖೆಯಲ್ಲಿ ಬೇರೆ ಯಾರ ಪಾತ್ರ ಕೂಡ ಕಂಡು ಬರ್ತಿಲ್ಲ ಇಟ್ ಇಸ್ ಇಶ್ಯೂ ಆಫ್ ಫೈಟ್ ಬಿಟ್ವೀನ್ ಟೂ ಬಾಯ್ಸ್ ಫಾರ್ ಅ ಗರ್ಲ್ ಮಾಯಾ ರಸ್ತೆಯಲ್ಲಿ ಅಲ್ಲ தேವ ಬಂದಿದೆ ಅನ್ನುವಂತ ಫೋಟೋ waarop ಮರಿಯಲಿಲ್ಲ ಇಲ್ಲಿದೆ ಇಮರ್ ಬಗ್ಗೆ ಬರೀತಾ ಇದೆ ಅದಕ್ಕೆ ಎಲ್ಲಾ ಊರ್ ಜನನೇ ಮಾಡ್ತಿದ್ದಾರೆ ಓಕೆ ಕ್ರಮ ತಗೋಬೇಕು ಇಲ್ಲ ಇದು ನಮಗೆ ಬಂದಿಲ್ಲ